ಈಗ ತೋಳಿನ ಉದ್ದ ನೀವು ಬೇಕು ಅಂದರೆ ಯಾವ ಥರ ಕಟಿಂಗ್ ಮಾಡ್ಬೋದು ಈಸಿ ಅಂತ ಅಂದರೆ ಈ ಥರನೂ ಕೂಡ ಕಟಿಂಗ್ ಮಾಡ್ಬೋದು. ಟೇಪ್ ಇಲ್ದೇ ಕೂಡ ತೋಳು ಕಟಿಂಗನ್ನು ನೀಟಾಗಿ ಮಾಡ್ಕೊಬೋದು. ಏನಿರುತ್ತೆ ಹಾಫ್ ಇಂಚ್ಗೆ ಒಂದು ಲೈನ್ ಹಾಕ್ಕೊಳ್ಳಿ. ಈ ಥರ ಒಂದು ಲೈನ್ ಹಾಕ್ಕೊಂಡು ಕರೆಕ್ಟಾಗಿ ಲೈನ್ ಹಾಕ್ಕೊಳ್ಳಿ. ಇವತ್ತು ಒಂದು ತೋಳು ಬೇರೆ ಥರ ಕಟ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಶೇಪ್ ತೆಗಿಯೋದಕ್ಕೆ ನಿಮ್ಗೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ ಅಂತ ಗೊತ್ತು. ಈಗ ತೋಳಿನ ಉದ್ದ ಏನಿದೆಯೋ ಅದನ್ನು ತೆಗೆದುಕೊಳ್ಳೋಣ. ಇಲ್ಲಿ ಶೇಪ್ ಯಾವ ರೀತಿ ತೆಗೆಯೋದು ಅಂತ ಕೂಡ ತೋರಿಸ್ತೀನಿ. ಇಲ್ಲ ಹಾಫ್ ಇಂಚ್ಗೆ ನಾನಿಲ್ಲಿ ಒಂದು ಲೈನ್ ಹಾಕಿದ್ದೀನಲ್ಲ, ಅದೆಲ್ಲಿ ಕರೆಕ್ಟಾಗಿ ಬರುತ್ತೆ ನೋಡ್ಕೊಳ್ಳಿ. ಅಲ್ಲಿಗಿಟ್ಕೊಂಡು ಕರೆಕ್ಟಾಗಿ ಇಲ್ಲಿ ಸ್ಟಿಚಿಂಗ್ ಏನು ಮಾಡಿರ್ತೀವಿ ಶೋಲ್ಡರ್ ಸ್ಟಿಚ್, ಅಲ್ಲಿ ಕೂಡ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಕ್ಲೀನಾಗಿ ಹಿಂಗೆ ಸರಿ ಮಾಡ್ಕೊಳ್ಳಿ ಬ್ಲೌಸನ್ನು. ಇಲ್ಲೂ ಕೂಡ ಸ್ಟಿಚ್ ಏನಿದೆಯೋ ಅಲ್ಲಿಗೆ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಈ ಥರ ಮಾರ್ಕನ್ನು ಹಾಕ್ಕೊಳ್ಳಿ. ನಿಮಗೆ ಬೇಕು ಅಂದರೆ ಹಿಂಗೆ ಹಾಕ್ಕೊಬೋದು. ನಮಗೆ ತೋಳಿನ ಏನು ಬೇಕಾಗಿತ್ತೋ ಅದು ಸಿಕ್ತು. ಮತ್ತು ಇಲ್ಲಿ ಸ್ಟಿಚ್ ಏನಿರುತ್ತೆ ಇಲ್ಲೂ ಕೂಡ ಸ್ಟಿಚ್, ಇಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆ, ಇಲ್ಲೂ ಕೂಡ ಹಾಫ್ ಇಂಚ್ ಮೇಲ್ಗಡೆ ಹಾಕ್ಕೊಂಡ್ರೆ ನಮಗೆ ಏನು ಡೌನಿಂಗ್ ತೆಗಿಬೇಕು ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ. ಅಂದರೆ ನಾವು ಡೌನಿಂಗ್ ಎಷ್ಟು ತೊಗೊಬೇಕು ಅನ್ನೋದು ಗೊತ್ತಿರಲ್ವಲ್ಲ. ಈ ಥರ ನಿಮ್ಗೆ ಏನು ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ ಅದರಲ್ಲಿ ಕಟ್ ಮಾಡ್ಕೊಳ್ಳಿ. ಈಗ ನಾನು ಒಂದು ಶೇಪನ್ನು ಅಂದರೆ ಫಸ್ಟ್ ಶೇಪನ್ನು ಹಾಕ್ತಾ ಇದ್ದೀನಿ. ಫಸ್ಟ್ ಶೇಪ್ ಹಾಕ್ಬಿಟ್ಟು ನೋಡಿ ಈ ರೀತಿ ಫಸ್ಟ್ ಶೇಪ್ ಹಾಕಿ ಈಗ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಾದ್ಮೇಲೆ ಏನು ಮಾಡಿ, 1 ಇಂಚ್ಗೆ ಇಲ್ಲಿ ಏನು ಮಾರ್ಕ್ ಹಾಕಿರ್ತೀವಿ ಇಲ್ಲಿಂದ 1 ಇಂಚ್ ಮುಂದಕ್ಕೆ ಓಪನ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ 1 ಇಂಚ್ಗೆ ಒಂದು ಮಾರ್ಕ್ ಹಾಕ್ತೀನಿ. ತುಂಬಾ ಈಸಿ ಫ್ರೆಂಡ್ಸ್. 1 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಇಲ್ಲಿ 1 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಆ ಮಾರ್ಕ್ ಏನು ಹಾಕ್ಕೊಂಡಿರ್ತೀವಿ ಆ ಮಾರ್ಕಿನ ಎಡ್ಜ್ ಇಲ್ಲಿಗೆ ಬರೋ ಥರ ನೋಡಿಕೊಂಡು ನೋಡಿ ಹಿಂಗೆ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಇದು ಯಾವ ಥರ ಶೇಪ್ ಇದೆಯೋ ಅದನ್ನು ಕಟ್ ಮಾಡ್ಕೊಂಬಿಡಿ. ಕಟಿಂಗ್ ಆಯಿತು. ಈಗ ನಾವು ಈ ರೀತಿ ನಾರ್ಮಲಾಗಿ ತೆಗೆದ್ರೆ ನಿಮಗೆ ಶೇಪ್ ತೆಗೆಯೋ ಅವಶ್ಯಕತೆಯೇ ಇರಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ಶೇಪ್ ಕೂಡ ಬಂದಿದೆ. ಇಲ್ಲಿ ನೋಡಿ ನೋಡಿ ಏನು ನಮ್ಮದು ಶೇಪ್ ಇತ್ತು ಇಲ್ಲಿಟ್ಟು ತೋರಿಸಿ, ಇದು ಈ ಕಡೆ ಬಂದಿಲ್ಲ, ನಾನು ಈ ಕಡೆ ಬಂದಿದೆ ನೋಡಿ. ನೋಡಿ ಇಲ್ಲಿ ನಾನು ನಿಮಗೆ ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ತೋಳಿನ ಶೇಪು ಎಷ್ಟು ನೀಟಾಗಿ ಬರುತ್ತೆ ಅಂದರೆ ನೀವು ಫ್ರಂಟು ಮತ್ತು ಬ್ಯಾಕು ಶೇಪ್ ತೆಗೆಯೋ ಅವಶ್ಯಕತೆಯೇ ಇರಲ್ಲ. ನೋಡಿ ಇಲ್ಲಿದೆ.
ನಿಮ್ಗೆ ಅಕಸ್ಮಾತ್ ಕಷ್ಟ ಆಗ್ತಾ ಇದೆ ನಮಗೆ ತೋಳಿನ ಶೇಪ್ ತೆಗಿಯೋದಕ್ಕೆ ಅಂತಂದರೆ ಈ ರೀತಿ ಫಾಲೋ ಮಾಡಿ. ಆವಾಗ ನಿಮಗೇನಾಗುತ್ತೆ, ತೋಳಿನ ಶೇಪು ತೆಗಿಯೋ ಅವಶ್ಯಕತೆ ಇರಲ್ಲ. ನೋಡಿ, ಆರಾಮಾಗಿ ನಿಮಗೆ ತೋಳಿನ ಶೇಪು ಸಿಕ್ಕುತ್ತೆ. ಈ ರೀತಿ ಮಾಡಿ ನಿಮಗೆ ಫ್ರಂಟಲ್ಲಿ ಎಷ್ಟು ಶೇಪ್ ತೆಗಿಬೇಕು ಅನ್ನೋದು ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you friends.